ಅಮೋಘ ಉಡುಪಿ ವತಿಯಿಂದ ಹಿರಿಯ ಸಾಹಿತಿ ದಿವಂಗತ ಎಸ್ ಎಲ್ ಭೈರಪ್ಪ ಅವರಿಗೆ ನುಡಿನಮನ ಕಾರ್ಯಕ್ರಮವನ್ನು ಉಡುಪಿ ಎಂಜಿಎಂ ಕಾಲೇಜಿನ ನೂತನ ರವೀಂದ್ರ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕರ್ನಾಟಕ ಬ್ಯಾಂಕಿನ ಅಧಿಕಾರಿ ಹಿರಿಯ ಸಾಹಿತಿ ಶ್ರೀನಿವಾಸ್ ದೇಶಪಾಂಡೆ ಮಾತನಾಡಿ, ಭೈರಪ್ಪ ಆ ಕಾಲಕ್ಕೆ ಕಡು ಬಡತನವನ್ನು ಮೀರಿ ಸಾಹಿತ್ಯವನ್ನು ಕಟ್ಟಿ ದಂತಕಥೆಯಾಗಿ ಮೆರೆದವರು. ಭೈರಪ್ಪ ಅವರನ್ನು ದೂರ ಮಾಡಿ ಕನ್ನಡ ಸಾಹಿತ್ಯ ಇಲ್ಲವೇ ಇಲ್ಲ ಎಂಬ ಸ್ಥಿತಿ ಇದೆ. ಆ ಮಟ್ಟದಲ್ಲಿ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಅಧ್ಯಕ್ಷತೆಯನ್ನು ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನೀಲಾವರ ಸುರೇಂದ್ರ ಅಡಿಗ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿ ಎಎಸ್ಎನ್ ಹೆಬ್ಬಾರ್, ಉಡುಪಿ ಜಿಲ್ಲಾ ಲೇಖಕಿಯರ ಸಂಘದ ಅಧ್ಯಕ್ಷೆ ಡಾಕ್ಟರ್ ನಿಕೇತನ ನುಡಿನಮನ ಸಲ್ಲಿಸಿದ್ದಾರೆ.
ರಾಜ್ಯವನ್ನ, ಒಂದು ದೇಶವನ್ನ ಅಥವಾ ಈ ಭಾಷಾಂತರಗೊಂಡಾದ್ಮೇಲೆ ಇಡೀ ವಿಶ್ವದಲ್ಲೇ ಮಾನ್ಯತೆಯನ್ನು ತಂದುಕೊಟ್ಟಂತ ಕನ್ನಡದ ಕಾದಂಬರಿ ಅಂದ ತಕ್ಷಣ ಎಸ್ ಎಲ್ ಭೈರಪ್ಪ, ಕನ್ನಡ ಅಂದ ತಕ್ಷಣ ಎಸ್ ಎಲ್ ಭೈರಪ್ಪ. ಆ ಎಸ್ ಎಲ್ ಭೈರಪ್ಪ ಎಸ್ ಎಲ್ ಭೈರಪ್ಪನವರ ಬಗ್ಗೆ ಹನೂರವರು ಹೇಳುವಾಗ ಒಂದು ಹೇಳ್ತಾರೆ. ಹನೂರವರು ಒಂದ್ಸಲ I I T ಖರಗ್ಪುರ್ಗೆ ಹೋಗಿದ್ರಂತೆ ಯಾವುದೋ ಒಂದು ಇದಕ್ಕೆ. ಓ, ನೀವು ನಾವು ಕರ್ನಾಟಕ ಕರ್ನಾಟಕದವರು ಅಂತ ಮುಖಚರ್ಯ ನೋಡಿ ಕರ್ನಾಟಕದವರ ಅಂದ್ರೆ, ಓ I have read S L Bhyrappa. Kannada ಅಂದ ತಕ್ಷಣ ಎಸ್ ಎಲ್ ಭೈರಪ್ಪ ಅನ್ನುವಂತೂ ಮನೆ ಮಾತಾಗಿದ್ರು ಎಸ್ ಎಲ್ ಭೈರಪ್ಪ. ಭಿತ್ತಿ ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಮತ್ತೆ ಮತ್ತೆ ಪುನರಾವರ್ತನೆ ಮಾಡೋದು ಬೇಡ. ಅವರ ಕಾದಂಬರಿಗಳು ಯಾವುದು ಅಂತ ನಾನು ಪುನರಾವರ್ತನೆ ಮಾಡಿ ಚರಿತ್ರೆ ಮಾಡಿ. ಭಿತ್ತಿ ಅವರ ಆತ್ಮಚರಿತ್ರೆ. ಆ ಭಿತ್ತಿಯ ಆತ್ಮಚರಿತ್ರೆ ಅನ್ನುವುದು ಪ್ರಕಟ ಆಗೋದಕ್ಕಿಂತ ನಮ್ಮ ಮನೋಭಿತ್ತಿಗಳಲ್ಲಿ ಅವರ ಆತ್ಮಚರಿತ್ರೆ ಪ್ರಿಂಟ್ ಆಗಿತ್ತು. ನಾವಾಗಲೇ ಅಂದ್ಕೊಳ್ತಿದ್ವಿ, ಭೈರಪ್ಪನವರು ಅತ್ಯಂತ ಕಡುಬಡತನಲ್ಲಿ ಬಂದರು, ಭೈರಪ್ಪನವರು ಸಿನಿಮಾದ ಗೇಟ್ ಕೀಪರ್ ಆಗಿದ್ರು, ಸಿನಿಮಾವನ್ನು ನೋಡಿದ್ರು, ಬಾರನ್ನ ಊಟ ಮಾಡಿದ್ರು ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ಸಾಹಿತ್ಯದ ಮೂಲಕ ತನ್ನ ಕಡುಬಡತನವನ್ನು ಮೀರಿ ಸಾಹಿತ್ಯವನ್ನು, ಕನ್ನಡದ ನುಡಿಯನ್ನ, ಕನ್ನಡದ ಸಾಹಿತ್ಯವನ್ನು ಕಟ್ಟಿ ದಂತಕಥೆಯಾಗಿ ಆ ಕಾಲಕ್ಕೆ ಮೆರೆದ್ರು ಅವರು. ಆದರೂ ಆ ದಂತಕಥೆಯಲ್ಲಿ ಮೆರೆದು.